ಆ?
ಮುದ್ದು ಹನುಮೇಗೌಡರನ್ನ ಪಕ್ಷಕ್ಕೆ ಕರೆತರ್ತೀರಾ ಸರ್ ತಾವು?
ಕರೆ ತರೋಂಥ ಪ್ರಯತ್ನ ನಾನೇನು ಮಾಡ್ತಾ ಇಲ್ಲ. ಬೆಳಗ್ಗೆ ಬಂದಿದ್ರು, ಭೇಟಿ ಆಗಿದ್ರು, ಸೌಜನ್ಯದ ಭೇಟಿ, ಸೌಜನ್ಯದ ಭೇಟಿನಲ್ಲಿ ಮಾತಾಡಿ ಕ ಹೋಗಿದ್ದಾರೆ. ಮುದ್ದಹನುಮೇಗೌಡರು ಪಕ್ಷಕ್ಕೆ ಬಂದರೆ ನಾನು ಸ್ವಾಗತನೂ ಕೂಡ ಮಾಡ್ತೇನೆ.
ಅವರೇ ಅಭ್ಯರ್ಥಿ ಆಗ್ತಾರ ಸರ್?
ಅದು ನನಗೆ ಗೊತ್ತಿಲ್ಲ, ಅಭ್ಯರ್ಥಿ ಮಾಡೋ ನಾನಲ್ಲ, Congress ಪಕ್ಷದ ಹೈಕಮಾಂಡು.
ಶಿಫಾರಸು ಹೋಗಿದೆ.
ಶಿಫಾರಸ್ ನಾನೇನು ಮಾಡಿಲ್ಲ, ಸ್ವಾಗತ. ಆ?
ಮುದ್ದು ಹನುಮೇಗೌಡರನ್ನ ಪಕ್ಷಕ್ಕೆ ಕರೆತರ್ತೀರಾ ಸರ್ ತಾವು?
ಕರೆ ತರೋಂಥ ಪ್ರಯತ್ನ ನಾನೇನು ಮಾಡ್ತಾ ಇಲ್ಲ. ಬೆಳಗ್ಗೆ ಬಂದಿದ್ರು, ಭೇಟಿ ಆಗಿದ್ರು, ಸೌಜನ್ಯದ ಭೇಟಿ, ಸೌಜನ್ಯದ ಭೇಟಿನಲ್ಲಿ ಮಾತಾಡಿ ಕ ಹೋಗಿದ್ದಾರೆ. ಮುದ್ದಹನುಮೇಗೌಡರು ಪಕ್ಷಕ್ಕೆ ಬಂದರೆ ನಾನು ಸ್ವಾಗತನೂ ಕೂಡ ಮಾಡ್ತೇನೆ.
ಅವರೇ ಅಭ್ಯರ್ಥಿ ಆಗ್ತಾರ ಸರ್?
ಅದು ನನಗೆ ಗೊತ್ತಿಲ್ಲ, ಅಭ್ಯರ್ಥಿ ಮಾಡೋ ನಾನಲ್ಲ, Congress ಪಕ್ಷದ ಹೈಕಮಾಂಡು.
ಶಿಫಾರಸು ಹೋಗಿದೆ.
ಶಿಫಾರಸ್ ನಾನೇನು ಮಾಡಿಲ್ಲ, ಸ್ವಾಗತ.